ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ನಿರ್ಮಲಕ್ಕನ ಮನೆಯಲ್ಲಿ ಪ್ರಸಾದನ ಮಾಡಿ ತಂದಿರ್ತಾಳೆ. ಪೂಜೆಗೆ ಬಂದಿರೋರು ಏನಮ್ಮ ಭಾಗ್ಯ ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಅಂತಾಳೆ ಭಾಗ್ಯ. ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಾರೆ. ಸರಿ, ನಾನು ಆಮೇಲೆ ಸಿಗ್ತೀನಿ ಅಂತ ಭಾಗ್ಯ ಒಳಗೆ ಹೋಗುವಾಗ ಸುನಂದ ನಾನು ಬರ್ತೀನಿ ಸಹಾಯ ಮಾಡೋಕ್ಕೆ ಅಂತಾರೆ. ಬೇಡಮ್ಮ, ನೀವು ಆರಾಮಾಗಿ ಕೂತ್ಕೊಂಡು ಇವ್ರ ಹತ್ರ ಮಾತನಾಡು, ಎಲ್ಲ ಕೆಲಸ ನಾನು ನೋಡ್ಕೋತೀನಿ ಕೂತ್ಕೋ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಏನು ಸುನಂದಕ್ಕ, ಭಾಗ್ಯ ನಿಮ್ಮ ಕೈನಲ್ಲಿ ಏನು ಕೆಲಸನೂ ಮಾಡೋಕ್ಕೆ ಬಿಡಲ್ಲ ಅಲ್ವಾ ಅಂತಾರೆ ಒಬ್ಬರು. ಅದೇನು ಹೊಸ್ದು, ಮೊದಲಿಂದನೂ ಭಾಗ್ಯನೇ ತಾನೇ ಎಲ್ಲ ಕೆಲಸನೂ ಮಾಡೋದು. ಸುನಂದ, ಪೂಜಾ, ವಿಠಲ ಅಣ್ಣನ ಕೆಲಸ ಎಲ್ಲನೂ ಭಾಗ್ಯನೇ ತಾನೇ ಮಾಡ್ತಿದ್ದಿದ್ದು. ಭಾಗ್ಯ ಹೋದ್ಮೇಲೆ ಲಕ್ಷ್ಮಿ ಮಾಡ್ತಿದ್ಲು ಅಂತಾರೆ ಇನ್ನೊಬ್ಬರು. ಅಂದರೆ ಏನು ನಿಮ್ಮ ಮಾತಿನ ಅರ್ಥ, ನಾನೇನೂ ಮಾಡ್ತಿರ್ಲಿಲ್ಲ ಅಂತನಾ ಅಂತಾರೆ ಸುನಂದ. ಅಯ್ಯೋ ನಾನೆಲ್ಲ ಹಾಗಂದೆ, ನಿಮಗಿಂತ ಮೊದಲು ಭಾಗ್ಯನೇ ಎಲ್ಲ ಕೆಲಸ ಮಾಡ್ತಿದ್ಲು ಅಂದೆ ಅಷ್ಟೇ ಅಂತಾರೆ. ಕೆಲಸದಲ್ಲಿ ಮಾತ್ರ ಅಲ್ಲ, ಗುಣದಲ್ಲೂ ನಿಜವಾಗ್ಲೂ ಭಾಗ್ಯ ಲಕ್ಷ್ಮಿನೇ ಅವಳು ಅಂತಾರೆ. ಈಚೆ ಕಿಶನ್ ಹೇಳಿದ್ದನ್ನು ಕೇಳಿ, ಹಾಗಿದ್ರೆ ಸರ್ ಕಾಲೇಜಲ್ಲಿ ನೀವು ಪಾಸಾಗೋಕ್ಕೆ ಇವರೇ ಕಾರಣ, ಅದಕ್ಕೆ ನಾ ಜಾಬ್ ಕೊಟ್ಟಿದ್ದು ಅಂತಾಳೆ ಆ ಲೇಡಿ. ವೇಟ್ ವೇಟ್, ಸ್ಟೋರಿ ಇನ್ನೂ ಮುಗ್ದಿಲ್ಲ, ಮ್ಯಾಚ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ರಿಸಲ್ಟ್ ಡಿಸೈಡ್ ಮಾಡಬಾರ್ದು ಅಂತಾನೆ ಕಿಶನ್. ಆಮೇಲೇನಾಯಿತು ಸರ್ ಅಂತಾಳೆ ಲೇಡಿ. ಮತ್ತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಕಿಶನ್. ಪರೀಕ್ಷಾ ಹಾಲ್ನಲ್ಲಿ ಕ್ವಶನ್ಸ್ ಪೇಪರ್ಸ್ನ ಪೂಜಾ ಮತ್ತು ಕಿಶನ್ ನೋಡ್ತಿರ್ತಾರೆ. ನನ್ನ ಹತ್ರ ಯಾವ ಚೀಟಿ ಉಳಿಸ್ಕೊಂಡಿದ್ನೋ ಅದರಲ್ಲಿರೋ ಕ್ವಶನ್ಸ್ ಎಲ್ಲ ಬಂದಿದೆ, ನನ್ನ ಪುಣ್ಯ, ಬೇಗ ಬೇಗ ಬರೆದು ಬಿಡ್ತೀನಿ ಅಂತ ಪೂಜಾ ಬರೆಯೋಕ್ಕೆ ಶುರು ಮಾಡ್ತಾಳೆ. ಕಿಶನ್ ಏನು ಮಾಡಲಿ, ಈ ಚೀಟಿನ ಹೇಗೆ ತೆಗೀಲಿ, ಇವಾಗ ಭಯ ಬೇರೆ ಆಗ್ತಿದೆ, ಇವಾಗ ನಾನೇನಾದರೂ ಸಿಕ್ಕಾಕೊಂಡ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಪೂಜಾ ಚೀಟಿನ ತೆಗೆದು ಆನ್ಸರ್ ಬರೀತಾಳೆ. ಕಿಶನ್ ಪೂಜಾನ ನೋಡಿ ಏನು ಮಾಡೋದು ಅಂತ ಸನ್ನೆ ಮಾಡ್ತಾನೆ. ಆಗ ಪೂಜಾ ಏನೋ ಸನ್ನೆ ಮಾಡ್ತಾಳೆ. ಕಿಶನ್ ಚೀಟಿನ ತೆಗೆದು ಆ ಚೀಟಿನಲ್ಲಿ ಏನು ಇದನ್ನು ನಾನು ನೋಡ್ತಾ ಕೂತ್ರೆ ನಾನು ಓದಿರೋದು ಮರ್ತು ಹೋಗುತ್ತೆ, ನಾನು ಓದಿರೋದನ್ನು ಬರೆದು ಪಾಸಾಗ್ತೀನಿ ಸಾಕು ಅಂತ ಬರೆಯೋಕ್ಕೆ ಶುರು ಮಾಡ್ತಾನೆ ಕಿಶನ್. ಆಗ ಪೂಜಾ ಹತ್ರ ಸರ್ ಬಂದು ಏನು ರೀ ಮಾಡ್ತಿದ್ದೀರಾ ಅಂತಾರೆ. ಯೋಚನೆ ಮಾಡಿ ಬರೀತಿದ್ದೀನಿ ಸರ್ ಅಂತಾಳೆ ಪೂಜಾ. ಆವಾಗಿಂದ ನೋಡ್ತಿದ್ದೀನಿ, ಚೀಟಿ ಗೀಟಿ ಇಟ್ಟಿದ್ದೀರಾ ಅಂತಾರೆ ಸರ್. ನನ್ನ ಕ್ಲಾಸ್ಗೆ ಟಾಪರ್, ಹಾಗೆಲ್ಲ ಮಾಡಲ್ಲ ಅಂತಾಳೆ Pooja. No no, I have a doubt, lady ಇನ್ವೆಸ್ಟಿಗೇಟರ್ನ ಬರೋಕ್ಕೆ ಹೇಳ್ತೀನಿ ತಡೀರಿ ಅಂತ ಸರ್ ಹೋಗ್ತಾರೆ. ಆಗ ಎಲ್ಲ ಚೀಟಿನೂ ಕಿಶನ್ ಹತ್ರ ತಂದು ಹಾಕಿ ಹೋಗ್ತಾಳೆ ಪೂಜಾ. ಕಿಶನ್ ಅದನ್ನೆಲ್ಲ ಒಟ್ಟು ಮಾಡಿ ಹಿಡ್ಕೋತಾನೆ. ಸರ್ ಒಬ್ಬರನ್ನ ಕರ್ಕೊಂಡು ಬಂದು ಚೀಟಿ ಇದೆಯಾ ಚೆಕ್ ಮಾಡಿ ಅಂತಾರೆ. ಬಾ ಅಮ್ಮ ಅಂತ ಮೇಡಮ್ ಪೂಜಾನ ಕರ್ಕೊಂಡು ಹೋಗ್ತಾರೆ. ಕಿಶನ್ ಭಯದಿಂದ ಕೈ ಮುಷ್ಟಿ ಮಾಡುವಾಗ ಸರ್ ಬಂದು ಏನು ರೀ ಅಂತಾರೆ. ಏನಿಲ್ಲ ಸರ್, ಕೈ ನೋವು ಅಂತಾನೆ ಕಿಶನ್. ಕೈ ತೋರಿಸಿ ಅಂತ ಸರ್ ಅಂದಾಗ ಕೈನ ಬಿಡಿಸ್ತಾನೆ ಕಿಶನ್. ಚೀಟಿನ ನೋಡಿ, ಇಷ್ಟೊಂದು ಚೀಟಿನ ಇಟ್ಕೊಂಡಿದ್ದೀರಾ ಅಂತಾರೆ ಸರ್. ಆಗ ಪೂಜಾನ ಕರ್ಕೊಂಡು ಹೋದವರು ಬಂದು ಸರ್ ಚೆಕ್ ಮಾಡಿದೆ, ಇವ್ರ ಹತ್ರ ಯಾವ ಚೀಟಿನೂ ಇಲ್ಲ ಅಂತಾರೆ. ಓಕೆ thank you, ನೀನು ಹೋಗಿ ಕೂತ್ಕೊಳ್ಳಮ್ಮ ಅಂತಾರೆ ಸರ್. ಪೂಜಾ ಹೋಗಿ ಕೂತ್ಕೋತಾಳೆ. ಏನ್ರಿ ಮಿಸ್ಟರ್, ಎಲ್ಲಿಂದ ಬಂತು ಈ ಚೀಟಿ ಅಂತಾರೆ ಸರ್. ಸರ್ ಈ ಚೀಟಿ ನಂದಲ್ಲ ಸರ್, ಪೂಜಾ ಕೊಟ್ಟಿದ್ದು ಅಂತಾನೆ ಕಿಶನ್. ನಂದಲ್ಲ ಮೇಡಮ್, ಈಗ ತಾನೇ ಚೆಕ್ ಮಾಡಿ ಹೋದರು, ಇವರು ನನ್ನ ಮೇಲೆ ಎತ್ತಾಕ್ತಿದ್ದಾರೆ ಅಂತಾಳೆ ಪೂಜಾ. ಇಲ್ಲ ಸರ್, ಇವಳೇ ಕೊಟ್ಟಿದ್ದು ಅಂತಾನೆ ಕಿಶನ್. ಇಲ್ಲ ಸರ್, ಅವ್ರ ಹತ್ರ ತುಂಬ ಚೀಟಿ ಇದೆ, ಕಾಲರಲ್ಲಿದೆ, ಸ್ಲೀವ್ ಫೋಲ್ಡರಲ್ಲಿದೆ, ಚೆಕ್ ಮಾಡಿ ಅಂತಾಳೆ ಪೂಜಾ. ತೋರಿಸ್ರಿ ಅಂತಾರೆ ಸರ್. ಅಲ್ಲಿರೋ ಚೀಟಿನ ನೋಡಿ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಕಿಶನ್ನ ಎಳ್ಕೊಂಡು ಹೋಗ್ತಾರೆ. ಅದನ್ನೆಲ್ಲ ಹೇಳಿ ಇವ್ರು ಮಾಡಿರೋ ಕೆಲಸದಿಂದ ನಾನು ಎಷ್ಟೆಲ್ಲ ಅನುಭವಿಸಿದ್ದೀನಿ ಗೊತ್ತಾ ಅಂತಾನೆ ಕಿಶನ್. ಜೋರಾಗಿ ಪೂಜಾ ನಗ್ತಾಳೆ. ಏಯ್, ಯಾಕೆ ನಗ್ತಿದ್ಯಾ? ಅವತ್ತು ನೀನೇನೇ ಮಾಡಿರ್ಬೋದು, ಆದರೆ ಇವತ್ತು ನನ್ನ ಕೈ ಕೆಳಗೆ ಕೆಲಸ ಹುಡ್ಕೊಂಡು ಬಂದಿದ್ಯಲ್ಲ ಅಂತ ಕಿಶನ್ ನಗ್ತಾ ಚಿಟಿಕೆ ಹೊಡೆದು, ಇನ್ನು ಮುಂದೆ ಕಾಲೇಜಲ್ಲಿ ಆಗಿದ್ದನ್ನೆಲ್ಲ ಸೇರಿಸಿ ವಾಪಸ್ ಕೊಡ್ತೀನಿ, ಏನು ಮಚ್ಚಿ ಭಯ ಆಗ್ತಿದ್ಯಾ ಅಂತಾನೆ. ಏನು ಭಯನಾ ಅಂತ ಪೂಜಾ ಜೋರಾಗಿ ನಗ್ತಾ ಹೋಗಿ ಸೋಫಾ ಮೇಲೆ ಕೂತ್ಕೋತಾಳೆ. ಯಾಕೆ ನಗ್ತಿದ್ಯಾ ಅಂತಾನೆ ಕಿಶನ್. ಏನು ಗೊತ್ತಾ ಮಚ್ಚ, ಇಷ್ಟೊತ್ತು ನನಗಿಲ್ಲಿ ಕೆಲಸ ಮಾಡೋದು ಬೇಡ, ಹೋಗಬೇಕು ಅಂತಲೇ ಅನಿಸ್ತಿತ್ತು. ಆದರೆ ಇವಾಗ ಹೋಗಲ್ಲ ನಾನು. ಕಾಲೇಜಲ್ಲಿದ್ದಾಗಲೇ ಬಿಟ್ಟಿಲ್ಲ, ಇವಾಗ ಬಿಟ್ಬಿಡ್ತೀನ? ನಾನು ಇಲ್ಲಿರೋದಕ್ಕೆ ಭಯ ಪಡ್ತೀನ? ಇಲ್ಲಿ ನನ್ನ ಇರ್ಸ್ಕೊಂಡಿರೋದಕ್ಕೆ ನೀನು ಭಯಪಡ್ತೀಯೋ ನೋಡೇ ಬಿಡೋಣ ಅಂತಾಳೆ ಪೂಜಾ. ನೀನಾಗಿ ನೀನೇ ಕೆಲಸ ಬಿಟ್ಟು ಹೋಗೋ ಥರ ನಾನು ಮಾಡ್ತೀನಿ ನೋಡ್ತಿರು ಅಂತಾನೆ ಕಿಶನ್. ಮಚ್ಚ, ಕೆಲಸ ಬಿಟ್ಟು ಹೋಗೋಕ್ಕೆ ನನಗೇನು ಹುಚ್ಚಿಡ್ದಿದೆ ಅಂದ್ಕೊಂಡಿದ್ಯಾ? ಇಲ್ಲೇನು ಮಾಡೋಕೆ ಅಂತ ಕೆಲಸನೂ ಇಲ್ಲ, ಅದು ಅಲ್ಲದೆ ಕೈ ತುಂಬ ಸಂಬಳ ಬೇರೆ ಇದೆ. ಇಷ್ಟೆಲ್ಲ ಇರಬೇಕಾದ್ರೆ ನಾನ್ಯಾಕೆ ಕೆಲಸ ಬಿಟ್ಟು ಹೋಗಲಿ ಹೇಳು? ನೀನಾ ನಾನಾ ನೋಡೇ ಬಿಡೋಣ ಅಂತಾಳೆ ಪೂಜಾ. ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲಮ್ಮ, ಕಾಲೇಜಲ್ಲಿ ಮಿಸ್ ಆಯಿತು ಬದುಕೊಂಡೆ, ಇವಾಗ ಬಡ್ಡಿ ಚಕ್ರಬಡ್ಡಿ ಸೇರಿಸಿ ಕೊಡ್ತೀನಿ ಅಂತಾನೆ ಕಿಶನ್. ಆಗ ಅಲ್ಲಿಂದ ಪೂಜಾ ಬಂದು ರಿಸೆಪ್ಷನಲ್ಲಿ ಕೂತ್ಕೋತಾಳೆ. ಈಚೆ ತಾಂಡವ್ ಶ್ರೇಷ್ಠ ರೆಸ್ಟೋರೆಂಟಲ್ಲಿ ಕೂತಿರ್ತಾರೆ. ತಾಂಡವ್, ಸುಮ್ಮನೆ ಯಾಕೆ ಬರೋಕ್ಕೆ ಹೋದೆ? ನಿನಗೆ ಆಲ್ರೆಡಿ ಸ್ಟಮಕ್ ಅಪ್ಸೆಟ್ ಆಗಿತ್ತಲ್ವಾ, ರೆಸ್ಟ್ ಮಾಡ್ಬೋದಿತ್ತಲ್ವಾ ಅಂತಾಳೆ ಶ್ರೇಷ್ಠ. ಇಲ್ಲ ಶ್ರೇಷ್ಠ, ನನಗೆ ಕನಿಕಾ ಜೊತೆ ಫೇಸ್ ಟು ಫೇಸ್ ಮಾತಾಡಬೇಕಿತ್ತು ಅದಕ್ಕೆ ಅಂತಾನೆ ತಾಂಡವ್. ಆಗ ಅಲ್ಲಿಗೆ ಕನಿಕಾ ಬರ್ತಾಳೆ. ಬಂದು ಅವರಿಬ್ಬರು ಮುಂದೆ ಕೂತ್ಕೊಂಡು, ಏನು ಶ್ರೇಷ್ಠ ತಾಂಡವ್, ಇಲ್ಲಿವರೆಗೂ ನನಗೆ ಬರೋಕ್ಕೆ ಹೇಳಿದ್ರಿ, ಏನೋ ಎಮರ್ಜೆನ್ಸಿ ಅಂತ ಹೇಳಿದ್ರಿ ಅಂತಾಳೆ. ಆ ಭಾಗ್ಯ ಯಾವುದೋ ಒಂದು ಹೊಸ ಬಿಸ್ನೆಸ್ ಶುರು ಮಾಡಿದಾಳಂತೆ, ಅದು ಫುಡ್ ಬಿಸ್ನೆಸ್ ಅಂತಾನೆ ತಾಂಡವ್. ಅದಕ್ಕೇನಾಗಬೇಕು? ನೀವಿಬ್ಬರು ಸೇರಿಕೊಂಡು ಅದೇ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ? ಅದಕ್ಕೆ ನನ್ನ ಹೆಲ್ಪ್ ಬೇಕಾ ಅಂತಾಳೆ ಕನಿಕಾ. ಹಾಗಲ್ಲ ಕನಿಕಾ, ಅವಳು ಸ್ಟಾರ್ಟ್ ಮಾಡಿದಾಳಲ್ಲ ಹೊಸ ಬಿಸ್ನೆಸ್, ಅದನ್ನು ಸ್ಟಾಪ್ ಮಾಡೋದಕ್ಕೆ ನಿನ್ನ ಹೆಲ್ಪ್ ಬೇಕಾಗಿರೋದು ಅಂತಾನೆ ತಾಂಡವ್. ಅದೇನು ಅಂಥ ದೊಡ್ಡ ಬಿಸ್ನೆಸ್ ಅಲ್ಲ, ಮೊನ್ನೆ ನಾನು ನೋಡಿದಾಗ ಬೀದಿನಲ್ಲಿ ನಿಂತು ಊಟ ಸೇಲ್ ಮಾಡ್ತಿದ್ಲು ಅಂತಾಳೆ ಕನಿಕಾ. ಅದೆಲ್ಲ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವಳ ಬಿಸ್ನೆಸ್ ಸ್ಟಾಪ್ ಆಗಬೇಕು ಅಷ್ಟೇ ಅಂತಾನೆ ತಾಂಡವ್. ಹೌದು ಕನಿಕಾ, ಈ ಭಾಗ್ಯನ ಬಿಸ್ನೆಸ್ ಸಕ್ಸಸ್ ಆದರೆ ಅವಳನ್ನು ಹಿಡಿಯೋರು ಯಾರೂ ಇರಲ್ಲ, ತುಂಬ ಕಷ್ಟ ಆಗುತ್ತೆ ಅಂತಾಳೆ ಶ್ರೇಷ್ಠ. ಎಲ್ಲೆಲ್ಲಿ ಸೋಲ್ತಾಳೆ ಅನ್ಕೋತೀನೋ ಅಲ್ಲೆಲ್ಲ ಗೆದ್ದು ಬರ್ತಿದ್ದಾಳೆ, ಒಂದು ರೂಪಾಯಿ ಸಂಪಾದನೆಯೂ ಮಾಡಬಾರ್ದು ಅವಳು ಅಂತಾನೆ ತಾಂಡವ್. ದುಡ್ಡಿಲ್ಲದೆ ಬೀದಿ ಬೀದಿ ಅಲಿಬೇಕು, ಸೋತು ನಮ್ಮ ಮುಂದೆ ಬಂದು ಬೆಗ್ ಮಾಡಬೇಕು, ಅದಕ್ಕೆ ನಿನ್ನ ಹೆಲ್ಪ್ ಬೇಕು ಕನಿಕಾ ಅಂತಾಳೆ ಶ್ರೇಷ್ಠ. ಅಲ್ಲ ಪಾಪ, ಅವಳೇನು ಹೊಟ್ಟೆಪಾಡಿಗೆ ಅಂತ ಬಿಡಿಗಾಸು ಸಂಪಾದನೆ ಮಾಡ್ತಿದ್ದಾಳೆ, ಅದರಿಂದ ಮೂರು ಹೊತ್ತು ಊಟ ಮಾಡೋದೇ ಕಷ್ಟ, ನೀವ್ಯಾಕೆ ಬೊಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತಿದ್ದೀರಾ ಅಂತಾಳೆ ಕನಿಕಾ. ಹಲೋ ಕನಿಕಾ, ನಿನ್ನ ಕೈನಲ್ಲಿ ಆಗುತ್ತೋ ಇಲ್ವೋ ಅನ್ನೋದನ್ನು ಕ್ಲಿಯರಾಗಿ ಹೇಳು, ಅದನ್ನು ಬಿಟ್ಟು ಈ ಗಾದೆ ಮಾತೆಲ್ಲ ಹೇಳೋಕೆ ಬರಬೇಡ ಅಂತಾನೆ ತಾಂಡವ್. ಆಗ ಕನ್ನಿಕಾ ಸಿಟ್ಟಿಂದ ತಾಂಡವ್ ಅಂತ ಎದ್ದು ನಿಂತ್ಕೋತಾಳೆ. ಈಚೆ ಭಾಗ್ಯಂಗೆ ಕಾಲ್ ಬರುತ್ತೆ. ಅತ್ತೆ ಕಾಲ್ ಮಾಡ್ತಿದ್ದಾರಲ್ಲ, ಹಲೋ ಅಂತಾಳೆ ಭಾಗ್ಯ. ಭಾಗ್ಯ, ಕೆಲಸ ಹೇಗೆ ನಡೀತಿದ್ಯಮ್ಮ ಅಂತಾರೆ ಕುಸುಮ. ಚೆನ್ನಾಗಿ ನಡೀತಿದೆ ಅತ್ತೆ ಅಂತಾಳೆ ಭಾಗ್ಯ. ಆಮೇಲೆ ನಾನು ಫೋನ್ ಮಾಡಿದ ವಿಷಯ ಏನು ಅಂದರೆ, ಇಲ್ಲಿ ಒಬ್ಬರು ಅಡುಗೆ ಮಾಡಿಕೊಡ್ತೀರಾ ಅಂತ ಕೇಳಿದರು ಅಂತಾರೆ ಕುಸುಮ. ಹೌದಾ ಅತ್ತೆ, ಅವರಿಗೆ ಯಾವ ಟೈಮ್ಗೆ ಬೇಕು ಅಂತ ಕೇಳಿರಿ ಆಯಿತಾ, ನನಗೆ ಇನ್ನು ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಬಂದುಬಿಡ್ತೀನಿ ಅಂತಾಳೆ ಭಾಗ್ಯ. ನೀನು ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಬಾ, ಅವರಿಗೆ ಬೇಕಾಗಿರೋದು ಸಾಯಂಕಾಲ ಅಂತೆ, ಏನು ಅವಸರ ಮಾಡಬೇಡ ಅಂತಾರೆ ಕುಸುಮ. ಹೌದಾ ಸರಿ ಅತ್ತೆ ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ.
ಈಚೆ ನಿರ್ಮಲ ಬಂದು, ಭಾಗ್ಯ ಹೇಗಿದೆಯಮ್ಮ, ಪೂಜೆ ಗದ್ದಲದಲ್ಲಿ ಗಮನಿಸೋಕೆ ಆಗಲಿಲ್ಲ ಅಂತಾರೆ. ಪರವಾಗಿಲ್ಲ ನಿರ್ಮಲಕ್ಕ, ನಾನು ಚೆನ್ನಾಗಿದ್ದೀನಿ, ನೀವು ಆರಾಮ ಅಂತಾಳೆ ಭಾಗ್ಯ. ನಾವೆಲ್ಲ ಚೆನ್ನಾಗಿದ್ದೀವಿ, ಏನು ಅಮ್ಮನ ಮನೆ ಕಡೆ ಕಾಣಿಸೋದೇ ಇಲ್ಲ ಇವಾಗ ಅಂತಾರೆ ನಿರ್ಮಲ. ಕೆಲಸ ಇರುತ್ತಲ್ಲ, ಹಾಗಾಗಿ ಬರೋಕ್ಕಾಗಲಿಲ್ಲ ಅಷ್ಟೇ ಅಂತಾಳೆ ಭಾಗ್ಯ. ಹೌದು, ನೀನು ನಿನ್ನ ಗಂಡ ಬೇರೆ ಆದ್ರಂತೆ ನೀನು ಅವ್ನು ಬೇಡ ಅಂತ ಬಿಟ್ಬಿಟ್ಟಿಯಂತೆ ನೋಡು, ತಾಳಿನೂ ತೆಗ್ದಿದ್ಯಾ, ಇದೆಲ್ಲ ಬೇಕಿತ್ತ ಭಾಗ್ಯ ಅಂತಾರೆ ನಿರ್ಮಲ. ಅಮ್ಮ ಇದೆಲ್ಲ ಬೇಕಾ ಇವಾಗ, ಬಾ ಹೋಗೋಣ, ಸಾರಿ ಅಕ್ಕ ಅಂತ ಅವ್ರ ಮಗಳು ಅವರನ್ನು ಕರ್ಕೊಂಡು ಹೋಗ್ತಾರೆ. ಈಚೆ ಕನ್ನಿಕಾ ಏನು ಮಾತಾಡ್ತಿದ್ಯಾ ಅಂತ ಗೊತ್ತು ತಾನೇ, ಈ ದೌಲತ್ತೆಲ್ಲ ನನ್ನ ಹತ್ರ ನಡೆಯಲ್ಲ. ಕನ್ನಿಕಾ ಕಾಮತ್ ಮುಂದೆ ಮಾತಾಡುವಾಗ ಮರ್ಯಾದೆ ಮುಖ್ಯ. ನೋಡು ತಾಂಡವ್, ನಿನ್ನ ಲೈಫಲ್ಲಿ ಏನಾದರೂ ಇರಿಟೇಷನ್ ಇದ್ದರೆ ಅದನ್ನು ನನ್ನ ಮೇಲೆ ತೀರಿಸ್ಕೊಳ್ಳೋಕೆ ಬರಬೇಡ, ನನಗದೆಲ್ಲ ಇಷ್ಟ ಕೂಡ ಆಗಲ್ಲ ಅಂತಾಳೆ ಕನ್ನಿಕಾ. ಅವನ ಪರವಾಗಿ ನಾನು ಸಾರಿ ಕೇಳ್ತೀನಿ ಅಂತಾಳೆ ಶ್ರೇಷ್ಠ. ಸರಿ, what is the plan ಅಂತಾಳೆ ಕನ್ನಿಕಾ. ಪ್ಲ್ಯಾನ್ ಏನಿಲ್ಲ, ಏನೂ ಇಲ್ಲ, ನೀನೇ ಏನಾದರೂ ಮಾಡಬೇಕಷ್ಟೆ. ನಿನ್ನೆ ಜಸ್ಟ್ ಮಗನ ಸ್ಕೂಲ್ ಫೀಸ್ ಕಟ್ಟಿದ್ದಕ್ಕೆ ಅವಳ ಅವತಾರ ನೋಡಬೇಕಾಗಿತ್ತು ಅಂತಾನೆ ತಾಂಡವ್. ಭಾಗ್ಯ ಏನೇ ಮಾಡಿದರೂ ಅವಳಿಗೆ ಗೆಲುವು ಸಿಗ್ತಿದೆ, ಫಸ್ಟ್ ಅದನ್ನು ನಾವು ನಿಲ್ಲಿಸಬೇಕು ಅಂತಾಳೆ ಶ್ರೇಷ್ಠ. ಕನ್ನಿಕಾ, ಅವಳು ನನಗೆ ಹೇಗೆ ಎನಿಮಿನೋ ನಿನಗೂ ಕೂಡ. ನಾಳೆ ಒಂದಿನ ದುಡ್ಡು ಮಾಡೋಕ್ಕೆ ಶುರು ಮಾಡಿದರೆ ನಿನ್ನ ಕೂಡ ಸುಮ್ಮನೆ ಬಿಡಲ್ಲ ಅವಳು, ಅದಕ್ಕೆ ಏನಾದರೂ ಒಂದು ಮಾಡಲೇಬೇಕು ಅಂತಾನೆ ತಾಂಡವ್. ಭಾಗ್ಯನ ಬಿಸ್ನೆಸ್ಸು ನಡಿಬಾರ್ದು, ಅವಳು ಬೀದಿಗೆ ಬರಬೇಕಲ್ವಾ, ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ಇನ್ನು ಮುಂದೆ ಆ ಭಾಗ್ಯ ಫುಡ್ ಬಿಸ್ನೆಸ್ ನಡೆಯಲ್ಲ ಅಂತಾಳೆ ಕನಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.